ಪ್ರಾಮಾಣಿಕ ವ್ಯಕ್ತಿಗಳನ್ನು ಬೆಂಬಲಿಸುವುದರ ಜೊತೆಗೆ ಸೂಕ್ತ ರೀತಿಯಲ್ಲಿ ಪ್ರೋತ್ಸಾಹಿಸುವ ಅಗತ್ಯವಿದೆ ಎಂದು ಧಾರವಾಡ ಧ್ವನಿ ಅಧ್ಯಕ್ಷ ಈಶ್ವರ ಶಿವಳ್ಳಿ ಹೇಳಿದರು. ನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿನ ಸೇವೆ ಪರಿಗಣಿಸಿ ಇತ್ತೀಚೆಗೆ ಸುವರ್ಣ ವಾಹಿನಿ ಮತ್ತು ಕನ್ನಡಪ್ರಭ ಪತ್ರಿಕೆ ಸಹಭಾಗಿತ್ವದ ಹೆಲ್ತ್ ಕೇರ್ ಎಕ್ಸಲೆನ್ಸ್ ಅವಾರ್ಡ್ಗೆ ಭಾಜನರಾದ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಸಂಗಪ್ಪ ಗಾಬಿ ಅವರನ್ನು ಸಂಘಟನೆ ವತಿಯಿಂದ ಸತ್ಕರಿಸಿ ಅವರು ಮಾತನಾಡಿದರು. ಜಿಲ್ಲಾ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಡಾಕ್ಟರ್ ಸಂಗಪ್ಪ ಗಾಬಿ ಅವರು ಕಾಳಜಿಪೂರ್ವಕ ರೋಗಿಗಳ ಸೇವೆಯಲ್ಲಿ ತೊಡಗಿಸಿಕೊಂಡವರು. ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಬಳಿಕ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಎಲ್ಲ ವಿಭಾಗಗಳಲ್ಲಿ ಸೂಕ್ತ ಚಿಕಿತ್ಸೆ ಒದಗಿಸಲು ಶ್ರಮಿಸುತ್ತಿದ್ದಾರೆ. ಅಲ್ಲದೆ ಆಸ್ಪತ್ರೆಗೆ ಇನ್ನೂ ಹೆಚ್ಚಿನ ಸೌಕರ್ಯಗಳನ್ನು ಪಡೆದು ಜನರಿಗೆ ವೈದ್ಯಕೀಯ ಸೌಲಭ್ಯ ಕಲ್ಪಿಸುತ್ತಿದ್ದಾರೆ. ತಮ್ಮ ನಗುಮೊಗದ ಸೇವೆಯ ಜೊತೆಗೆ ಸಾರ್ವಜನಿಕರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿರುವ ಡಾಕ್ಟರ್ ಸಂಗಪ್ಪ ಅವರನ್ನು ಸರ್ಕಾರ ಮತ್ತು ಸಮಾಜ ಗುರುತಿಸಿ ಪ್ರೋತ್ಸಾಹಿಸಬೇಕು ಎಂದರು.
ಮೊದಲೇ ಬಾರಿ ನಾವು ಯಾರೋ ಒಬ್ರನ್ನ ಸನ್ಮಾನ ಮಾಡ್ತೀವಿ ಅಂತ ಧಾರವಾಡದಿಂದ ಮೊದಲೇ ನೀವು, ಅದ್ರಾಗ ನೀವು ನಮ್ಮ ಗಾಬಿ ಡಾಕ್ಟರ್ ಆಗಿದ್ದನ್ನು ನಮ್ಗೆ ಇನ್ನೂ ಭಾಳ ಖುಷಿ. ದಯವಿಟ್ಟು ನಮ್ಮ ಸಣ್ಣ ಸನ್ಮಾನವನ್ನು ತಾವು ಸ್ವೀಕರಿಸ್ಬೇಕಂತೇಳಿ ವಿನಂತಿಸ್ತೇವೆ. ಈ ಸಂದರ್ಭದಲ್ಲಿ ಮೊದಲನೇ ವಿಠ್ಠಲ್ ಸುಳ್ಳೂರು ಎರಡು ಮಾತು.
ಇವತ್ತು ನಮ್ಮ ಧಾರವಾಡ ಧ್ವನಿಯಿಂದ ನಮ್ಮ ಜಿಲ್ಲಾ ಆಸ್ಪತ್ರೆಯ ತಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂತಂದ್ರೆ ಇವತ್ತು ನಮ್ಮ ಧಾರವಾಡ ಧ್ವನಿ ವತಿಯಿಂದ ಇವತ್ತು ಸರ್ಗೆ, ಯಾಕಂತಂದ್ರೆ ನಾನು
ಶರಣಗೌಡ ಗಿರಡ್ಡಿ, ವೆಂಕಟೇಶ ರಾಯ್ಕರ್, ಮಂಜುನಾಥ ನೀರಲಕಟ್ಟಿ, ಮಂಜುನಾಥ ಬೋವಿ, ರಾಜೇಶ ಮನಗುಂಡಿ, ಸುರೇಖಾ ಮೇದ, ಪರಮೇಶ್ವರ ಉಳವಣ್ಣವರ, ಪ್ರವೀಣ ಮೊರಬ ಇತರರಿದ್ದರು.